ಒಡನಾಟದಲ್ಲಿ ಎಷ್ಟು ಖುಷಿ ಆಯ್ತಾ ಇದೆ ನಿಮ್ಗೆ?
ಪದಗಳ ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲ ಫಂಕ್ಷನ್ಗೆ ಹೋದಾಗ ಹಂಗಂತೀವಿ, ನಾ ಭೂತೋ ನಾ ಭವಿಷ್ಯತಿ ಅಂತ. ಇವತ್ತಿನ ಕಾರ್ಯಕ್ರಮ ನಮ್ಗೆ ಅನ್ಸದ್ದು ಏನಪ್ಪ ಅಂದರೆ, ಇನ್ನು ಮುಂದೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು. ಯಾವುದೇ ಒಂದು ತಪ್ಪಾಗ್ಬೋದು, ಏನು ಹೇಳೋದು, ಜನಗಳ ಕಮೋಷನ್ ಇತ್ತು, ಆದರೂ ಕೂಡ ಆ ಕಮೋಷನಿಂದನೇ ಒಂದು ಪ್ರೀತಿ ಇತ್ತು. ಎಲ್ಲ ನಮ್ಮ ಮಾಸ್ಟರ್ಗಳು ಮಾತ್ರ ಈಗಲೂ ಗೌರವಿಸ್ತಾರೆ ಅನ್ನೋದಕ್ಕೆ ಆಮೇಲೆ ಅಲ್ಲಿ ಸೈಲೆಂಟಾಗಿ ಮಾಡಿದ ಕೆಲಸನೇ ಚೆನ್ನಾಗಿತ್ತು.
ಅಲ್ಲ, ಇವತ್ತು ಎಷ್ಟು ವರ್ಷದ ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಇವತ್ತು?
ಆದ್ದರಿಂದ ಇವತ್ತು 88ನೇ ಇಸ್ವಿಯಿಂದ ಹಿಡಿದು ಈಗ 2010-12ರವರೆಗೂ ಇರೋ ಹುಡುಗರು ಪಾಸ್ ಮಾಡಿದ್ದಾರೆ. ಅಂದರೆ ಹೆಚ್ಚು ಕಡಿಮೆ ಒಂದು 40 ವರ್ಷದ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದರು. ಬಂದು ಅವರ ಅನುಭವವನ್ನು ಹೇಳ್ಕೊಂಡ್ರು. ಇದರಲ್ಲಿ ಈಗ ಹೇಳಿದ್ನಲ್ಲ, ಆನಂದ್ ಹೇಳಿದ್ದು, ಅವರು 79 80, ನಾನು 79 8.
ನೀವೆಲ್ಲ ಪಾಠ ಮಾಡ್ಕೊಂಡು ದೊಡ್ಡ ದೊಡ್ಡ ವಿದ್ಯೆ, ದೊಡ್ಡ ದೊಡ್ಡ ಕೆಲಸದಲ್ಲಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ.
ಹೌದು,
ಅವ್ರನ್ನೆಲ್ಲ ನೋಡಿ ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ?
ನಾವು ಹೇಳಿದ್ವಲ್ಲ, ನಾವೇನು ಮಾಡಿದ್ವು ಗೊತ್ತಿಲ್ಲ, ಅವರ ಶ್ರಮ. ಬಟ್ ಅವ್ರಿಗೆ ನಮ್ಮ ಮೇಲಿರೋದು ಗುರು. ನಮ್ಗೇನು ಅನ್ಸುತ್ತೆ ಅಂದರೆ, ಇನ್ನೂ ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೋದಿತ್ತು ನಾವು, ಇಂಥ ಇನ್ನೂ ಒಳ್ಳೊಳ್ಳೆ ಹುಡುಗರು ಬರ್ತಿದ್ರೋ ಏನೋ ಅಂತ. ಈಗ ಬಂದಿರೋದು ಸಾಕು, ಆದರೆ ಇನ್ನೂ ಅನಿಸ್ತದೆ ತೃಪ್ತಿ ಅನ್ನೋದು ಯಾವತ್ತೂ ಇರೋಲ್ಲ ನೋಡಿ. ಅದು ಇನ್ನೂ ಬಿದ್ದರೆ ಚೆನ್ನಾಗಿತ್ತು, ಹುಡುಗರೆಲ್ಲ ಸೇರಿದ್ರೆ ಚೆನ್ನಾಗಿತ್ತು ಅಂತ ಅನಿಸುತ್ತೆ ನನಗೆ.
ಬಹಳ ಖುಷಿ ಆಯ್ತು.
ತುಂಬ ಖುಷಿ ಆಯ್ತು.
ಇಂಥದ್ದೊಂದು ಸಂಸ್ಕೃತಿ ಉಳಿಸ್ಕೊಂಡು ಹೋಗ್ಬೇಕು ಅಂತೀರಾ?
ಮತ್ತು ತುಂಬ ಬೇಕು ನಮ್ಮ ಈ ಯಾವುದೋ ಒಂದು ಸನಾತನ ಧರ್ಮ ಅಂತ ಹೇಳ್ತೀವೋ, ಭಾರತ ದೇಶ ಅಂತ ಹೇಳ್ತೀವೋ, ಎಲ್ಲಿ ಗುರುಗಳಿಗೆ ಗೌರವ ಸಿಗುತ್ತೋ ಆ ಒಂದು ಕಾರ್ಯ ಇದೆಯಲ್ಲ ಅದನ್ನು ಮಾಡ್ತಾರೋ ಅಲ್ಲಿಯವರು ನಮ್ಮ ದೇಶನೂ ಚೆನ್ನಾಗಿರುತ್ತೆ, ನಮ್ಮ ಜನಗಳು ಚೆನ್ನಾಗಿರ್ತಾರೆ. ಸಮಾಜ ಚೆನ್ನಾಗಿರ್ಬೇಕಾದ್ರೆ ಈ ರೀತಿಯ ಒಂದು ಏನೋ ಕಾರ್ಯಕ್ರಮಗಳು ನಡೀಬೇಕು. ಒಂದು ಬಾಂಡೇಜ್ ಅಂತ ಯಾವ್ದು ಹೇಳ್ತೀವೋ ಆ ಬಾಂಡೇಜ್ನ ಬೆಳೆಸ್ಬೇಕಾದ್ರೆ ಈ ಕಾರ್ಯಕ್ರಮಗಳು ತುಂಬ ಸಹಾಯ ಆಗುತ್ತೆ.
Thank you, thank you.
Thank you.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.